ಪೂರ್ವಿಕರ ಊಢತನಕ್ಕೆ ಆದಿ ಎಂಬುವುದಲ್ಲಿ ಹಂತವೆಂಬುವುದೆ ಹೇಳುವುದು ಒಂದು ಮಾಡುವುದು ಮತ್ತೊಂದು ಜಗದೊಡೆಯನೆಲ್ಲಿಯೂ ಇರುವನೆಂಬರು ಒಮ್ಮೆ ಗುಡಿಯಲ್ಲಿ ಅರಸುವರಿನ್ನೊಮ್ಮೆ ನಿರಾಕಾರನವನೆಂದು ಸಾರುವರು ಒಮ್ಮೆ ಮೂರ್ತಿಗಳ ಮಾಡಿ ಆರಾಧಿಸುವರಿನ್ನೊಮ್ಮೆ ಒಂದು ಸಲ ಸರ್ವರುಳು ಅವನಿರುವನೆನ್ನುವರು ಹೊಲೆಯ ನೀ ದೂರವಿರು ಎಂದೆಂಬರಿನ್ನೊಮ್ಮೆ ನುಡಿಗೂ ನಗಳ್ತಿಗೂ ಸಂಬಂಧವೇ ಇಲ್ಲ ಇದೇ ನಮ್ಮ ಭಾರತಾಂಬೆಯ ದುರ್ಗತಿಗೆ ಕಾರಣ ಬಡ ಜನರ ಕಣ್ಣೆತ್ತಿ ನೋಡದಿಹ ಮರುಗದಿಹ ಹಾಳು ಪೂಜೆಯ ದೇಕೆ ಹಸಿದ ಜನಗಳಿಗೆ ಕೊಡರೊಂದ ಕಾಸ ತಣ್ಣಗಿಹ ಕಲ್ಲುಗಳ ಮೇಲೆ ಎಣ್ಣೆಯೇನು ಬೆಣ್ಣೆಯೇನು ಸುರಿಯುವರು ಕರ್ಪೂರದ ಕರ್ಪೂರದಾರತಿಯ ಬೆಳಗುವರು ವಿಗ್ರಹದ ಮುಂದೆ ತಲೆಬಾಗಿ ಸಪ್ತದೇವರ ಪೂಜೆ ಮಾಡುವುದು ಜೀವದ ದರಿದ್ರನಾರಾಯಣನ ಸೇವೆಯಲ್ಲವೇ ಪರಮ ಪೂಜೆ ಅಂತ ರಾಷ್ಟ್ರಕವಿ ಪುಟ್ಟಪ್ಪನವರು ಬರಿತಾ ಹೋಗ್ತಾರೆ ಜಲಗಾರ ನಾಟಕ ವೇ ಕುವೆಂಪು ಅವರು ಈ ಶಾಸ್ತ್ರಗಳ ಹೆಸರಿನಲ್ಲಿ ಜನಸಾಮಾನ್ಯರನ್ನ ಮೋಸ ಮಾಡ್ತಿರೋದನ್ನು ಧಿಕ್ಕರಿಸೋದು ನನಗೆ ನೀರು ಮುಟ್ಟಿದ್ರೆ ಪಾಪ ಅಂತ ಹೇಳಿ ಜನಸಾಮಾನ್ಯರನ್ನ ಬಾವಿಗಳಿಂದ ಕೆರೆಗಳಿಂದ ದೂರ ಇಟ್ಟಿರೋದು ನೀರಲ್ಲಿ ಯಾವುದೋ ಒಂದು ಪುಟ್ಟ ಮಗು ಮುಳುಗ್ತಾ ಇದ್ರೆ ಅದನ್ನು ರಕ್ಷಿಸಬೇಕು ಅಂತ ಹೋಗುವ ಮನುಷ್ಯ ಇನ್ನೇನು ಹೇಳಬೇಕು ಅಷ್ಟೊಳಗೆ ಆ ತಾಯಿ ಕಾಪಾಡಿ ಕಾಪಾಡಿ ನೋಡಿ ಅವಳು ಮುಖ ನೋಡಿ ಅಯ್ಯಯ್ಯೋ ಕೇರಿ ಅವಳು ಮಗಾನ ಇದು ಮುಟ್ಟಿದ್ರೆ ನನ್ನ ಜಪ ತಪ್ಪುಗಳೆಲ್ಲ ನಷ್ಟವಾಗುತ್ತೆ ನಷ್ಟವಾಗುತ್ತೆ ಅದನ್ನ ಧಿಕ್ಕರಿಸ್ತಾ ಅವರು ಹೇಳ್ತಾರೆ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನೋ ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನೋ ಎಂದೋ ಮನು ಬರೆದಿಟ್ಟು ದಿನನಗೆ ಕಟ್ಟೇನೋ ಎನ್ನೆದೆಯ ದನಿಯೇ ಋಷಿ ಮನು ನನಗೆ ನಾನು ಪಂಚಮರ ಶಿಶುವೊಂದು ನೀರಲ್ಲಿ ಮುಳುಗುತ್ತಿರೆ ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನ ಅಂತೂ ಮನು ಅಂತೂ ಮನು ತಾನು ಹೇಳಿರಲಾರದಯ್ಯಯ್ಯೋ ಹೇಳಿದ್ದರೆ ಮನುವನ್ನು ಶಾಸ್ತ್ರದೊಡೆ ಸುತ್ತಿ ಸ್ವರ್ಗ ಹೋಗಲಿ ಮತ್ತು ನರಕ ಬಂದರು ಬರಲಿ ಯದಯ ಧೈರ್ಯವ ಮಾಡಿ ಮನುವನ್ನು ಬಿಸುಡಾಚೆಗೆತ್ತಿ ಸ್ವರ್ಗ ಹೋಗುವುದಿಲ್ಲ ನರಕ ಬರುವುದೂ ಇಲ್ಲ ಸ್ವರ್ಗ ಹೋಗುವುದಿಲ್ಲ ನರಕ ಬರುವುದು ಇಲ್ಲ ಸ್ವರ್ಗ ನರಕಗಳೇನು ಶಾಸ್ತ್ರಾಸ್ತ್ರವಲ್ಲ ಎದೆಯ ಧನಿ ಧರ್ಮನಿಧಿ ಕರ್ತವ್ಯ ವದುವೆ ವಿಧಿ ನಂಬಿದನು ಇದನ್ನುಳಿದು ಋಷಿಯೂ ಬೇರಿಲ್ಲ ನಂಬಿದನು ಇದನ್ನುಳಿದು ಋಷಿಯೂ ಬೇರಿಲ್ಲ ಮನುಷ್ಯ ತಾನು ಮಾಡುವ ಕರ್ತವ್ಯವೇ ಅವನು ಪಾಲಿಗಿರುವಂತಹ ಅತಿ ದೊಡ್ಡ ದೇವರ ಪೂಜೆ ಇದನ್ನೇ ಬಸವಣ್ಣ ಕಾಯಕವೇ ಕೈಲಾಸ ಅಂತ ಹೇಳಿ ಒಂದು ಮಾತನ್ನು ಮುಗಿಸಿದ್ರು ಅದನ್ನು ಕುವೆಂಪು ಇನ್ನೂ ಚೆನ್ನಾಗಿ ಇಳಿಸಿ ಒಬ್ಬ ತಾಯಿ ಹೇಳಿದ್ರು ತಾಯಿ ನೀನ್ ಯಾವ ತಪಸ್ ಮಾಡಬೇಕಿಲ್ಲ ಯಾವ ಪೂಜೆ ಮಾಡಬೇಕಿಲ್ಲ ಹಸುಳೆಯನ್ನು ಮೀಯಿಸಲು ಹರನಿಗಭಿಷೇಕವದು ಆ ಮಗುವನ್ನು ಅವಳು ಸ್ನಾನ ಮಾಡಿಸ್ತಿದ್ರೆ ಅದು ಶಿವನಿಗೆ ಅಭಿಷೇಕ ಅನ್ನೋ ಭಾವದಲ್ಲಿ ಮಾಡಿದರೆ ಅದೇ ಪೂಜೆ ಅವಳಿಗೆ ಹಸುಳೆಯನ್ನು ಮೀಯಿಸಲು ಹರನಿಗಭಿಷೇಕವದು ಶಿಶುರಿ ಗುಣಿಸಿ ಶಿವಗೆ ನೈವೇದ್ಯವೈ ಕಂದನಲ್ಲಿ ಶಿವನ ಕಾಣುವ ಬಂಧನವು ಮುಕ್ತಿ ತಪಕ್ಕೆ ಒಲಿಯದಿರು ತಾಯಿತನಕ್ಕೆ ಸಾಧ್ಯವೇ ಅಂತ ಹೇಳಿ ಮನುಷ್ಯನಲ್ಲಿರಬಹುದಾದಂತಹ ಮತದ ಮತಿಹೀನತೆಯ ಮೌಢ್ಯವನ್ನು ಧಿಕ್ಕರಿಸಿದ ಕುವೆಂಪು ನಮ್ಮನ್ನೊಂದು ಬೆಳಕಿನ ಹಾದಿಗೆ ನಡೆಸ್ತಾ ಇದ್ದಾರೆ ಹಿಂಪರ್ಕಿಯಾಗಿದ್ದು ನಮ್ಮ ರಂಗಭೂಮಿ ಕಲಾವಿದ